ಇತ್ತೀಚೆಗೆ ಬಹಳಷ್ಟು ಮಂದಿ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಇದರಿಂದ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ರಕ್ತ ಕಣಗಳನ್ನು ಉತ್ಪಾದಿಸಲು ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗಿ ಹೊಂದಲು ಕಬ್ಬಿಣದ ಅಗತ್ಯವಿದೆ. ಹೀಗಾಗಿ ರಕ್ತಹೀನತೆಯಿಂದ ಪಾರು ಮಾಡುವ ಕಬ್ಬಿಣದ ಅಂಶವನ್ನ ಹೊಂದಿರುವ ಆಹಾರಗಳ ಬಗ್ಗೆ ಡೀಟೇಲ್ಸ್ ನಿಮ್ಮ ಮುಂದೆ.
ರಕ್ತಹೀನತೆಯಿಂದ ಪಾರು ಮಾಡುವ ಆಹಾರಗಳು. ಇತ್ತೀಚೆಗೆ ಬಹಳಷ್ಟು ಮಂದಿ ರಕ್ತಹೀನತೆಯಿಂದ ಬಳಲುತ್ತಿದ್ದಾರೆ. ಇದರಿಂದ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ರಕ್ತ ಕಣಗಳನ್ನು ಉತ್ಪಾದಿಸಲು ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗಿ ಹೊಂದಲು ಕಬ್ಬಿಣದ ಅಗತ್ಯವಿದೆ. ಅದಕ್ಕಾಗಿಯೇ ಕಡಿಮೆ ರಕ್ತದೊತ್ತಡ ಹೊಂದಿರುವ ಜನರಿಗೆ ಕಬ್ಬಿಣದ ಅಂಶವನ್ನು ಹೊಂದಿರುವ ಆಹಾರವನ್ನು ಸೇವಿಸಲು ಸಲಹೆ ನೀಡಲಾಗುತ್ತೆ. ಕಬ್ಬಿಣದ ಅಂಶವನ್ನು ಹೊಂದಿರುವ ಸಿರಪ್ ಮತ್ತು ಕ್ಯಾಪ್ಸೂಲ್ಗಳು ಸಹ ಇವೆ. ಆದರೆ ಔಷಧಿಗಳನ್ನ ಬಳಸುವ ಬದಲು ದೇಹದಲ್ಲಿ ನೈಸರ್ಗಿಕವಾಗಿ ರಕ್ತವನ್ನ ಉತ್ಪಾದಿಸಬಹುದು. ಹೆಚ್ಚಿನ ಕಬ್ಬಿಣದ ಶೇಕಡವಾರು ಆಹಾರವನ್ನು ತೆಗೆದುಕೊಳ್ಳುವುದು ಉತ್ತಮ. ಪ್ರತಿದಿನ ದೇಹಕ್ಕೆ ಮೂವತ್ತು ಮಿಲಿಗ್ರಾಂ ಕಬ್ಬಿಣದ ಅಗತ್ಯವಿರುತ್ತೆ. ಮೊದಲಿಗೆ ತೋಟದ ಹಸಿರು ಸೊಪ್ಪುಗಳಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿ ಕಂಡುಬರುತ್ತೆ. ಆದ್ದರಿಂದ ತೋಟದ ಸೊಪ್ಪುಗಳನ್ನ ಆಹಾರದ ಭಾಗವಾಗಿ ತೆಗೆದುಕೊಳ್ಳೋದ್ರಿಂದ ಸೋಡಿಯಂ ಜೊತೆಗೆ ಇತರೆ ಪೋಷಕಾಂಶಗಳು ಕೂಡ ಲಭ್ಯವಾಗ್ತವೆ. ಹಾಗೆಯೇ ಜೀರ್ಣಾಂಗ ವ್ಯವಸ್ಥೆಯು ಕೂಡ ಸುಧಾರಿಸುತ್ತೆ. ಅದರಲ್ಲೂ ಮಲಬದ್ಧತೆಯ ಸಮಸ್ಯೆ ಕಡಿಮೆಯಾಗುತ್ತೆ. ಸೊಪ್ಪಿನ ಸೇವನೆಯಿಂದ ದೇಹಕ್ಕೆ ಕಬ್ಬಿಣಾಂಶ ದೊರೆಯುವುದರ ಜೊತೆಗೆ ಇತರ ಆರೋಗ್ಯ ಪ್ರಯೋಜನಗಳು ಇವೆ. ನೂರು ಗ್ರಾಂ ಸೊಪ್ಪಿನಲ್ಲಿ ಮೂವತ್ತೊಂಬತ್ತು ಮಿಲಿಗ್ರಾಂ ಕಬ್ಬಿಣ ಇರುತ್ತೆ. ಇನ್ನು ಕಾಲಿಫ್ಲವರ್, ಅನೇಕ ಜನರು ಇದನ್ನ ಬೇಯಿಸಿಕೊಂಡು ತಿಂತಾರೆ. ಕಾಲಿಫ್ಲವರ್ ಕಬ್ಬಿಣಾಂಶದಲ್ಲಿ ಸಮೃದ್ಧವಾಗಿದೆ. ಇವುಗಳಲ್ಲಿ ನಲವತ್ತು ಮಿಲಿಗ್ರಾಂ ಕಬ್ಬಿಣ ಇದೆ. ಆದ್ದರಿಂದ ಇವುಗಳನ್ನ ಹೆಚ್ಚಾಗಿ ಬಳಸಿ. ಈ ರೀತಿ ಕಾಲಿಫ್ಲವರ್ ಎಲೆಗಳನ್ನ ಆಹಾರದಲ್ಲಿ ಸೇವಿಸಿದ್ರೆ ಕಬ್ಬಿಣಾಂಶವನ್ನ ಪಡೆದುಕೊಳ್ಳಬಹುದು. ಅಗಸೆ ಬೀಜಗಳು. ಕಬ್ಬಿಣದ ಶೇಕಡವಾರು ಪ್ರಮಾಣವು ಅಗಸೆ ಬೀಜಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತೆ. ನೂರು ಗ್ರಾಂ ಎಳ್ಳು ಬೀಜಗಳಲ್ಲೂ ನೂರು ಮಿಲಿಗ್ರಾಂ ಕಬ್ಬಿಣ ಇರುತ್ತೆ. ಇವುಗಳನ್ನ ಸೇವಿಸುವುದರಿಂದ ರಕ್ತಹೀನತೆ ಸಮಸ್ಯೆಯಿಂದ ಬೇಗನೆ ಮುಕ್ತಿ ಸಿಗುತ್ತೆ. ಇಂತಹ ಬೀಜಗಳನ್ನ ಲಡ್ಡು ಮತ್ತು ಒಣಗಿಸಿ ಪುಡಿಯನ್ನಾಗಿ ಮಾಡಿಕೊಂಡು ಕೂಡ ತಿನ್ನಬಹುದು. ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇವುಗಳನ್ನ ತಿನ್ನೋದ್ರಿಂದ ಕಬ್ಬಿಣದ ಅಂಶವನ್ನ ಹೆಚ್ಚಿಸಿಕೊಳ್ಳೋದರ ಜೊತೆಗೆ ಇತರೆ ಆರೋಗ್ಯ ಪ್ರಯೋಜನಗಳನ್ನ ಕೂಡ ಪಡೆದುಕೊಳ್ಳಬಹುದು. ಮುಂದುವರೆದು ದಾಳಿಂಬೆ ಕಬ್ಬಿಣದ ಅಂಶ ಹೆಚ್ಚಾಗಿರೋ ಹಣ್ಣು. ದಾಳಿಂಬೆ ಹಣ್ಣಿನಲ್ಲಿ ಕಬ್ಬಿಣದ ಜೊತೆಗೆ ಕ್ಯಾಲ್ಸಿಯಂ, ವಿಟಮಿನ್ ಸಿ, ಫೈಬರ್ ಅಂಶಗಳು ಸಮೃದ್ಧವಾಗಿವೆ. ದಾಳಿಂಬೆಯಲ್ಲಿರುವ ವಿಟಮಿನ್ ಸಿ ದೇಹದಲ್ಲಿ ಕಬ್ಬಿಣದ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸುವ ಮೂಲಕ ರಕ್ತಹೀನತೆಯನ್ನು ತಡೆಯುತ್ತೆ. ಮುಂದುವರೆದು ಕಬ್ಬಿಣದ ಅಂಶ ಇರೋ ಬೀಟ್ರೂಟ್ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಮಟ್ಟವನ್ನ ಹೆಚ್ಚಿಸಬಹುದು, ಹಾಗೆಯೇ ರಕ್ತಹೀನತೆಯನ್ನ ತಡಿಬಹುದು. ಪ್ರಮುಖವಾಗಿ ವಿಟಮಿನ್ ಸಿ ಜೊತೆಗೆ ಕಬ್ಬಿಣಾಂಶವಿರುವ ಆಹಾರಗಳನ್ನ ಜೋಡಿಸೋದು ದೇಹದಲ್ಲಿ ಹೀಮ್ ಅಲ್ಲದ ಕಬ್ಬಿಣದ ಹೀರಿಕೊಳ್ಳುವಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಯಾವುದೇ ರೂಪದಲ್ಲಾದರೂ ವಿಟಮಿನ್ ಸಿ ಸಮೃದ್ಧವಾಗಿರುವ ಆಹಾರಗಳನ್ನ ಸೇರಿಸಿಕೊಳ್ಳಿ. ಪೇರಳೆ, ಕಿತ್ತಳೆ, ನಿಂಬೆಹಣ್ಣು, ಕಿವಿ ಫ್ರೂಟ್, ಅನಾನಸ್, ಪರಂಗಿ, ಕೋಸುಗಡ್ಡೆ, ಹೂಕೋಸು, ಎಲೆಕೋಸು ಮತ್ತು ಇತರ ಹಣ್ಣುಗಳು ಹಾಗೂ ತರಕಾರಿಗಳನ್ನು ಕೂಡ ಸೇವಿಸಿರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.